ಮಂಡ್ಯ ಜನರಿಗೆ HD Kumaraswamy ಯಾವ ಲೆಕ್ಕ ಅಂತ ಶಾಸಕರು ವ್ಯಂಗ್ಯ ಮಾಡಿದ್ದಾರೆ ಕುಮಾರಸ್ವಾಮಿ ಅವರ ವಿರುದ್ಧ ಕದಲೂರು ಉದಯ್ ಅಂತ. ನೋಡಿ, ಮಂಡ್ಯದ ಜನರಿಗೆ HD Kumaraswamy ಯಾವ ಲೆಕ್ಕ ಸ್ವಾಮಿ ಅಂತೇಳಿ. ಸೊ ಯಾವ ಶಾಸಕರಾದರೂ ಕೂಡ ಏನಾದರೂ ಕೆಲಸ ಮಾಡಿದಾರಾ? ಸೊ HDK ವಿರುದ್ಧ ಶಾಸಕ ಕದಲೂರು ಉದಯ್ ಟೀಕೆ ಮಾಡಿದ್ರು. ಕುಮಾರಸ್ವಾಮಿ ಯಾರು ಅಂತ ಉದಯ್ ವ್ಯಂಗ್ಯ ಮಾಡಿದ್ರು. ಅಂದರೆ ಮದ್ದೂರಿನಲ್ಲಿ ಕೈ ಶಾಸಕ ಕದಲೂರು ಉದಯ್ ಸ್ಟೇಟ್ಮೆಂಟ್ ಕೊಟ್ಟರು. ಏನಪ್ಪಾ ಅಂತಂದರೆ, JDSಗೆ ಬೆಂಬಲ ಕೊಟ್ಟಿದ್ರು, ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ಸೋಲಿಸಿದ್ರು, ಅವರೆಲ್ಲ ಗೆದ್ರು, ಮುಖ್ಯಮಂತ್ರಿ ಆದರು. ಸೊ ಮೂರ್ನಾಲ್ಕು ಜನ ಮಂತ್ರಿಗಳು ಕೂಡ ಆದರು. ಸೊ ಮಂಡ್ಯ ಜಿಲ್ಲೆಯ ಘಟಾನುಘಟಿ ನಾಯಕರನ್ನ ಜನ ಸೋಲಿಸಿದ್ದಾರೆ. ಮಾದೇಗೌಡ ಆಗಿರ್ಬೋದು, ರೆಬೆಲ್ಸ್ ಅಂಬರೀಷ್ ಆಗಿರ್ಬೋದು, ಇಂಥ ನಾಯಕರನ್ನೇ ಸೋಲಿಸಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರು ಯಾವ ಲೆಕ್ಕ ಅಂಥೇಳಿ. ಸೊ ಈ ಜಿಲ್ಲೆಗೂ ಕುಮಾರಸ್ವಾಮಿಗೂ ಏನು ಸಂಬಂಧ ಇಲ್ಲ, ಅವರ ಕೊಡುಗೆ ಏನೂ ಇಲ್ಲ, ಹಾಗಾಗಿ ಅವರು ಗೆಲ್ಲಲ್ಲ ಅಂಥೇಳಿ ಹೇಳಿದ್ದಾರೆ.
ಮಂಡ್ಯ ಜನರೇ ವಿಶೇಷ. ಕುಮಾರಸ್ವಾಮಿ ಯಾರು? ಎಂತೆಂಥವ್ರನ್ನ ಸೋಲ್ಸಿದ್ರು, ಮಾದೇಗೌಡರನ್ನ ಸೋಲಿಸ್ಬಿಟ್ರು, ಅಂಬರೀಷ್ ಅಂಥವ್ರನ್ನ ಇಡೀ ವಿಶ್ವದಲ್ಲೇ ಖ್ಯಾತಿ ಪಡೆದಂಥ ಅಂಥವ್ರನ್ನ ಸೋಲಿಸ್ಬಿಟ್ರು, ಎಂತೆಂಥವ್ರನ್ನ ನಮ್ಮ ಜಿಲ್ಲೆಯಲ್ಲಿ ಸೋಲಿಸ್ಬಿಟ್ಟಿದ್ದಾರೆ. ಇಲ್ಲಿ ಕುಮಾರಸ್ವಾಮಿ ಯಾವುದೋ ಊರಿಂದ ಬಂದವರು, ಅವ್ರನ್ನ ಏನು ಇಲ್ಲ ನಮ್ಮ ಜನ ಅಷ್ಟು ಏನು ಗಣನೆಗೆ ತಗೊಳ್ಳಲ್ಲ.
ಅವ್ರ ಕೊಡುಗೆ ಏನಿಲ್ಲ ಅಂತೀರಾ ಸರ್ ಜಿಲ್ಲೆಗೆ?
ಏನೇನೂ ಇಲ್ಲ, ಜೀರೋ. ಏನಾದ್ರು ಇದ್ರೆ ಹೇಳಿ, ನಿಮಗೆ ಗೊತ್ತಿರ್ತದೆ ಎಲ್ಲ. ನೀವು ನಮಗಿನ್ನ ಮುಂದಿನಿಂದ ನಿಮ್ಮ ಪತ್ರಕರ್ತರಿಗೆ ಎಲ್ಲ ಮಾಹಿತಿಗಳು ಬಂದಿರ್ತವೆ. ಅಂಥದ್ದೇನೋ ಕೊಟ್ಟಿದ್ದು.
ಮನೆಯಾಳ ಕೊಡುಗೆ ಇದೆ.
ಈಗ ನಾವು ಮಾಡ್ತಾ ಇರೋದು ಹೇಳಿದ್ನಲ್ಲ, ನಾವೇನು ಸೇವೆ ಮಾಡ್ತಾ ಇದ್ದೀವಿ, ಏನು ಜನರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ನಾವೇನು ಹೋರಾಟ. ಮಂಡ್ಯ ಜನರೇ ವಿಶೇಷ. ಕುಮಾರಸ್ವಾಮಿ ಯಾರು? ಎಂತೆಂಥವ್ರನ್ನ ಸೋಲ್ಸಿದ್ರು, ಮಾದೇಗೌಡರನ್ನ ಸೋಲಿಸ್ಬಿಟ್ರು, ಅಂಬರೀಷ್ ಅಂಥವ್ರನ್ನ ಇಡೀ ವಿಶ್ವದಲ್ಲೇ ಖ್ಯಾತಿ ಪಡೆದಂಥ ಅಂಥವ್ರನ್ನ ಸೋಲಿಸ್ಬಿಟ್ರು, ಎಂತೆಂಥವ್ರನ್ನ ನಮ್ಮ ಜಿಲ್ಲೆಯಲ್ಲಿ ಸೋಲಿಸ್ಬಿಟ್ಟಿದ್ದಾರೆ. ಇಲ್ಲಿ ಕುಮಾರಸ್ವಾಮಿ ಯಾವುದೋ ಊರಿಂದ ಬಂದವರು, ಅವ್ರನ್ನ ಏನು ಇಲ್ಲ ನಮ್ಮ ಜನ ಅಷ್ಟು ಏನು ಗಣನೆಗೆ ತಗೊಳ್ಳಲ್ಲ.
ಅವ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.